Hello aunty.
ಅಲ್ಲ ಏನವ?
ಅಮ್ಮ ಹಪ್ಳ ಮಾಡಕ್ ಕರಿತೈತೆ ಆಂಟಿ, ಬರ್ಬೇಕಂತೆ.
ಬರ್ತೀನಿ ತಡಿಯವ, ಕುದಿಯಾಕವ ಇದು ಮುದ್ದೆ ಕುದಿಯಾಕು ಬರ್ತೀನಿ.
ಹಾ.
ನೆಂಟ್ರು ಬಂದರೆ, ಕೋಳಿ ತರಕ್ ಹೋಯ್ದಾನೆ, ಮಾಡಿಟ್ಟು ಬರ್ತೀನಿ, ಕುದಿಯಾಕವ.
ಸರಿ ಆಂಟಿ, ಕುದಾಕ್ಬಿಟ್ಟು ಫೋನ್ ಮಾಡ್ತೀನಿ.
ಹ್ಞೂ, ಸರಿ ಕಣವ.
ವಾ, ಮುದ್ದೆ ಕುದಿಯಕ್ಕೆ ಎಷ್ಟೊತ್ತಾಯ್ತು, ಈ ತಾಯಿ ಬರೋದ್ರಲ್ಲೇ ಇದ್ದಾಳ್ ಕಣವ. ಅವ್ರು ನಂಬ್ಕೊಂಡ್ ಮಾಡ್ಬಾರ್ದು ಸನ, ನಮ್ಕ ತಿರ್ವಾಕ್ ಆಗಲ್ಲ, ಬಂದು ಬಿಡ್ತಾರೆ ಅವ ಆಂಟಿ ಅಂದೆ. ನೋಡಿ, ಇನ್ನ ಅಡ್ರೆಸ್ಸೇ ಇಲ್ಲ ಪುಣ್ಯಾತಿದ್ದೆ. ಇನ್ನೊಂದ್ಸಲಿ ಫೋನ್ ಮಾಡವ. ಈ ತಾಯಿ ಫೋನ್ ಮಾಡಿ ಒಂದ್ ಅವರ್ ಆಗೋಯ್ತು. ಮುದ್ದೆ ಕುದಿಯಾಕಿ ಕೋಳಿ ಸಾರ್ ಮಾಡಿಟ್ಟು ಬರ್ತೀನಿ ಅಂತ ಅಂದಳು ಪುಣ್ಯಾತಿದ್ದಿ, ಇನ್ನೂ ಅಡ್ರೆಸ್ ಇಲ್ಲ. ಕೋಳಿ ಸಾರ್ ಮಾಡ್ಕೊಂಡ್ ತಿಂದ್ಬಿಟ್ಟು ಎಣ್ಣೆ ಹೊಡ್ಕೊಂಡ್ ಮಲ್ಕೊಂಡ್ಬಿಟ್ಲ ಏನೋ, ಯಾರಿಗ್ ಗೊತ್ತು.